ಇಲ್ಲಿ ಶಾಂತಿ ಸಭೆ ಕರೆದಿರ್ತಕ್ಕಂಥ ಉದ್ದೇಶ ಗಣೇಶ ಚತುರ್ಥಿ ಮತ್ತೆ ಈದ್ ಮಿಲಾದ್ ಪ್ರಯುಕ್ತ ಎರಡೆರಡು ಒಟ್ಟೊಟ್ಟಿಗೆ ಅಂದ್ರೆ ಕಡಿಮೆ ದಿನದ ಅಂತರದಲ್ಲಿ ನಾವು ಆಚರಣೆ ಮಾಡ್ತಾ ಇರೋದ್ರಿಂದ ಶಾಂತಿ ಸೌಹಾರ್ದತೆಯನ್ನ ಕಾಪಾಡಬೇಕಾಗಿದೆ. ಮತ್ತೆ ಯಾವುದೇ ಒಂದು ನಾವು ವಿಜೃಂಭಣೆಯಿಂದ ಹಬ್ಬ ಮಾಡಬೇಕಾದ್ರೂ ಕೂಡ ಒಂದು ವ್ಯವಸ್ಥಿತವಾಗಿ ಯೋಜನಾಬದ್ಧವಾಗಿ ನಾವು ಮಾಡಬೇಕು. ಈಗ ಪಿ ಒ ಪಿ ಗಣೇಶಗಳನ್ನ ಖರೀದಿ ಮಾಡಬಾರ್ದು, ಅದನ್ನ ಎಲ್ಲೂ ಕೂಡ ಹಾನಿಕ ಪರಿಸರಕ್ಕೆ ಹಾನಿಕಾರಕವಾದಂಥ ರೀತಿಯಲ್ಲಿ ಉಪಯೋಗಿಸಬೇಕು ಅಂತ ಇವಾಗ ಈಗಾಗ್ಲೇ ನಾವು ಸುಮಾರು ದಿನಗಳ ಹಿಂದೆನೆ ನಾವು ನಿರ್ದೇಶನವನ್ನ ನೀಡಿರ್ತೀವಿ. ಮತ್ತೆ ಮತ್ತೆ ನಾವು ಹೇಳ್ತಾ ಇದ್ದೀವಿ, ಪರಿಸರಕ್ಕೆ ಹಾನಿಕಾರಕವಾದಂಥ ಗಣೇಶ ಮೂರ್ತಿಗಳನ್ನ ಯಾರೂ ಸಾರ್ವಜನಿಕರು ಖರೀದಿನೂ ಮಾಡಬಾರ್ದು ಮತ್ತು ಅದನ್ನ ಪೂಜೆನೂ ಮಾಡಿ ನಮಗೆ ಮತ್ತೆ ಅದನ್ನ ದೂರಗಳು ಬರೋದು ಆ ರೀತಿಯನ್ನ ಮಾಡ್ಕೊಡ್ಬಾರ್ದು. ನಿಮಗೆ ಮೂರ್ತಿನ ಪ್ರತಿಷ್ಠಾಪನೆ ಮಾಡೋದಕ್ಕೆ ಮತ್ತೆ ಹಬ್ಬ ಆಚರಣೆ ಮಾಡೋದಕ್ಕೆ ಏಕಗವಾಕ್ಷಿ ಮುಖಾಂತರ ನಮ್ಮ ಈಗಾಗ್ಲೇ ಕಮಿಷನರ್ ಅವರು ಹೇಳಿದ್ರು, ಅವರು ನಿಮ್ಗೆ ಪರ್ಮಿಷನ್ ಕೊಡ್ತಾರೆ. ನಗರಸಭೆ ವ್ಯಾಪ್ತಿಯಲ್ಲಿ ಇರ್ತಕ್ಕಂಥದ್ದನ್ನು ಅವರು ಕೊಡ್ತಾರೆ. ಗ್ರಾಮಾಂತರದಲ್ಲಿ ನಮ್ಮ ಪೊಲೀಸ್ ಇಲಾಖೆ ವತಿಯಿಂದ ನಿಮ್ಗೆ ಪರ್ಮಿಷನ್ ಕೊಡ್ತಾರೆ. ಮತ್ತೆ ಅದನ್ನ ವಿಸರ್ಜನೆ ಮಾಡೋದಕ್ಕೂ ಕೂಡ ಸೂಕ್ತವಾದಂಥ ಸ್ಥಳವನ್ನ ನಾವು ಮಾಧ್ಯಮದ ಮುಖಾಂತರ ತಮ್ಗೆಲ್ರಿಗೂ ತಿಳಿಸ್ತೀವಿ. ಅಲ್ಲೇ ವಿಸರ್ಜನೆ ಮಾಡ್ಬೇಕಾಗ್ತದೆ. ಮತ್ತೆ ವಿಸರ್ಜನೆ ಮಾಡ್ಬೇಕಾಗಿರ್ತಕ್ಕಂಥ ಸಮಯ ಕೂಡ ಹೇಳ್ತೀವಿ. ಮತ್ತೆ ವಿಸರ್ಜನೆ ಮಾಡ್ಬೇಕಾದ್ರೆ ಇಷ್ಟೇ ಜನ ಇರ್ಬೇಕು ಅಂತ ಕೂಡ ನಮ್ಗೆ ಜಿಲ್ಲಾಧಿಕಾರಿಗಳು ಈಗಾಗ್ಲೇ ಸೂಚನೆ ಮಾಡಿ, ನಿನ್ನೆ ಶಾಂತಿ ಸಭೆ ಇತ್ತು ನಮ್ಗೆ ಜಿಲ್ಲಾಧಿಕಾರಿಗಳ ಮಟ್ಟದಲ್ಲಿ, ಅವ್ರು ಹೇಳಿದ್ದಾರೆ ತುಂಬಾ ಕ್ರೌಡ್ ಮಾಡ್ಕೋಬಾರ್ದು ವಿಸರ್ಜನೆ ಸಮಯದಲ್ಲಿ, ಯಾಕಂದ್ರೆ ರೋಡು ಬ್ಲಾಕ್ ಮಾಡ್ಬೇಕಾಗ್ತದೆ. ಸೊ ಹಂಗಾಗಿ ಇಷ್ಟೇ ಜನ ಇರ್ಬೇಕು, ಮತ್ತೆ ಇಂಥ ಪ್ಲೇಸಲ್ಲಿ ಮಾಡ್ಬೇಕು, ಇಂಥ ಟೈಮಲ್ಲಿ ಮಾಡ್ಬೇಕು ಅಂತ ನಾವು ನಿಮ್ಗೆ ಕಮ್ಯುನಿಕೇಟ್ ಮಾಡ್ತೀವಿ. ನಾವು you E O ಮತ್ತೆ ಚೀಫ್ ಆಫೀಸರ್ ಜೊತೆ ಮಾತಾಡ್ಕೋತೀವಿ. ಮತ್ತೆ ಬೆಸ್ಕಾಮ್ದು ಕೂಡ ಏನಾದ್ರೂ ಇದ್ರೆ ನೀವು ಇಲ್ಲೇನೆ ಬಗೆಹರಿಸ್ಕೊಳ್ಳಿ, ಅವರು ಕೂಡ ಇಲ್ಲೇ ಇದ್ದಾರೆ, ಬೆಸ್ಕಾಮ್ ಅವ್ರದ್ದು ಕೂಡ ಮತ್ತೆ ಫೈರ್ ಅವರು ಕೂಡ ಇಲ್ಲೇ ಇದ್ದಾರೆ. ಅವರು ನಿಮ್ದು ಏನಾದ್ರೂ ಸಮಸ್ಯೆಗಳಿದ್ರೆ ಇಲ್ಲೇ ಕೇಳಿ ಇತ್ಯರ್ಥ ಮಾಡ್ಕೊಳ್ಳಿ. ಒಟ್ನಲ್ಲಿ ನಿಮ್ ಪರ್ಮಿಷನ್ಗೆ ಯಾವುದೇ ರೀತಿ ತೊಂದರೆ ಆಗ್ಬಾರ್ದು. ಒಂದ್ ದಿನದಲ್ಲಿ ನೀವು ಅರ್ಜಿ ಹಾಕಿದ್ರೆ ಮರುದಿನ ನಿಮ್ಗೆ ಪರ್ಮಿಷನ್ ಸಿಗ್ಬೇಕು, ಆ ರೀತಿ ವ್ಯವಸ್ಥೆಗಳು ಕೂಡ ಆಗಿದ್ದಾವೆ. ತಾವೆಲ್ಲರೂ ಕೂಡ ಶಾಂತಿ ಸೌಹಾರ್ದತೆಯಿಂದ ಈ ಹಬ್ಬವನ್ನು ಆಚರಣೆ ಮಾಡಿ ಕಾನೂನು ಸುವ್ಯವಸ್ಥೆಗೆ ಕಾನೂನು ಸುವ್ಯವಸ್ಥೆಗೆ ಯಾವುದೇ ರೀತಿ ಧಕ್ಕೆ ತರಬಾರದು ಸಾರ್ವಜನಿಕರು. ಆ ರೀತಿ ನಿಮ್ಮಲ್ಲಿ ಮನವಿಯನ್ನ ಮಾಡ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.